ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ನಿಮ್ಗೆ ಸ್ವಾಗತ. ಮಿಥುನ ರಾಶಿ ಜ್ಯೋತಿಷ್ಯ ಚಕ್ರದ ಅತ್ಯಂತ ಕುತೂಹಲಕಾರಿ ಮತ್ತು ಅಷ್ಟೇ ತಪ್ಪಾಗಿ ಅರ್ಥೈಸಿಕೊಳ್ಳುವ ರಾಶಿ. ಒಂದು ಕ್ಷಣದಲ್ಲಿ ಅತ್ಯಂತ ಬುದ್ಧಿವಂತ ಜ್ಞಾನಿ, ಇನ್ನೊಂದು ಕ್ಷಣದಲ್ಲಿ ಚಿಕ್ಕ ಮಗುವಿನಂತೆ ಚೇಷ್ಟೆ, ತಮಾಷೆ. ಅವರ ಈ ದ್ವಂದ್ವ ಸ್ವಭಾವವನ್ನು ನೋಡಿ ಅವರನ್ನು ಅರ್ಥ ಮಾಡಿಕೊಳ್ಳುವುದು ಸುಲಭ ಎಂದು ನೀವು ಭಾವಿಸಿದ್ರೆ ಖಂಡಿತವಾಗಿಯೂ ನೀವು ತಪ್ಪು ಮಾಡಿದ್ದೀರಿ. ಅವರ ಈ ದ್ವಂದ್ವ ಸ್ವಭಾವವೇ ಅವರ ಶಕ್ತಿ ಮತ್ತು ದೌರ್ಬಲ್ಯ ಎರಡೂ ಹೌದು. ಆದರೆ ಅವರೊಂದಿಗೆ ಸರಿಯಾಗಿ ನಡೆದುಕೊಳ್ಳದಿದ್ದರೆ ಈ ದ್ವಂದ್ವ ಸ್ವಭಾವವು ಸಂಬಂಧಗಳಲ್ಲಿ ಬಿರುಕನ್ನು ಉಂಟುಮಾಡಬಹುದು. ಹಾಗಾದರೆ ಮಿಥುನ ರಾಶಿಯ ಗಂಡಸರಾಗಲಿ ಅಥವಾ ಹೆಂಗಸರಾಗಲಿ ಅವರೊಂದಿಗೆ ಮಾಡುವಂಥ ಆ ಆರು ದೊಡ್ಡ ತಪ್ಪುಗಳು ಯಾವುವು? ಈ ತಪ್ಪುಗಳು ನಿಮ್ಮ ಸ್ನೇಹ, ಪ್ರೀತಿ ಅಥವಾ ಯಾವುದೇ ಸಂಬಂಧವನ್ನು ಹೇಗೆ ಹಾಳು ಮಾಡಬಹುದು? ಮತ್ತು ಮುಖ್ಯವಾಗಿ ಈ ತಪ್ಪುಗಳನ್ನು ತಪ್ಪಿಸಿ ಅವರ ವಿಶ್ವಾಸ ಮತ್ತು ಪ್ರೀತಿಯನ್ನು ಶಾಶ್ವತವಾಗಿ ಗಳಿಸುವುದು ಹೇಗೆ? ಈ ವಿಡಿಯೋದಲ್ಲಿ ನಾವು ಎಲ್ಲವನ್ನೂ ವಿವರವಾಗಿ ತಿಳಿಯಲಿದ್ದೇವೆ. ಕೊನೆಯವರೆಗೂ ನೋಡಿ, ಯಾಕೆಂದ್ರೆ ಕೊನೆಯಲ್ಲಿ ನಾವು ನಿಮ್ಗೆ ಒಂದು ವಿಶೇಷ ಸಾರಾಂಶವನ್ನು ಕೂಡ ನೀಡಲಿದ್ದೇವೆ. ತಪ್ಪು ಒಂದು, ಅವರ ಮನಸ್ಸನ್ನು ಬಂಧಿಸುವುದು. ಮಿಥುನ ರಾಶಿಯವರೊಂದಿಗೆ ನೀವು ಮಾಡಬಹುದಾದ ಅತಿ ದೊಡ್ಡ ಪಾಪವೆಂದರೆ ಅವರನ್ನು ಬೌದ್ಧಿಕವಾಗಿ ಬಂಧಿಸುವುದು. ನೆನಪಿಡಿ, ಮಿಥುನ ರಾಶಿಯ ಅಧಿಪತಿ ಬುಧಗ್ರಹ, ಬುದ್ಧಿ, ಜ್ಞಾನ ಮತ್ತು ಸಂವಹನದ ಕಾರಕ. ಅವರ ಮನಸ್ಸು ಒಂದು ಸ್ಪಂಜನಂತೆ ಜ್ಞಾನವನ್ನು, ಮಾಹಿತಿಯನ್ನು ಸದಾ ಹೀರಿಕೊಳ್ಳುತ್ತಲೇ ಇರುತ್ತದೆ. ಅವರಿಗೆ ನೀರಸ, ಅರ್ಥವಿಲ್ಲದ ಮಾತುಕತೆಗಳು ಅಥವಾ ಏನನ್ನೂ ಕಲಿಯಲು ಇಷ್ಟಪಡದ ವ್ಯಕ್ತಿಗಳನ್ನು ಕಂಡರೆ ಆಗುವುದಿಲ್ಲ. ಅವರಿಗೆ ಬೌದ್ಧಿಕವಾಗಿ ಸವಾಲು ಹಾಕುವ, ಹೊಸ ವಿಷಯಗಳ ಬಗ್ಗೆ ಚರ್ಚಿಸುವ ಮತ್ತು ಜಗತ್ತಿನ ಬಗ್ಗೆ ಕುತೂಹಲವಿರುವ ವ್ಯಕ್ತಿಗಳು ಇಷ್ಟವಾಗುತ್ತಾರೆ. ಇದರಲ್ಲಿ ಇನ್ನೊಂದು ಪ್ರಮುಖ ಅಂಶವಿದೆ, ಸುಳ್ಳು ಹೇಳುವುದು. ನೀವು ಅವರ ಬಳಿ ಸುಳ್ಳು ಹೇಳಿದರೆ ಅದು ಕೇವಲ ಒಂದು ಸುಳ್ಳಲ್ಲ, ಅದು ಅವರ ಬುದ್ಧಿವಂತಿಕೆಗೆ ನೀವು ಮಾಡಿದ ಅವಮಾನ. ನಾನು ನಿನ್ನನ್ನು ಸುಲಭವಾಗಿ ಮೂರ್ಖನನ್ನಾಗಿ ಮಾಡಬಲ್ಲೆ ಎಂದು ಹೇಳಿದಂತೆ. ಅವರ ತೀಕ್ಷ್ಣವಾದ ಮತ್ತು ಗಮನಿಸುವ ಮನಸ್ಸು ಸುಳ್ಳನ್ನು ಬಹಳ ಬೇಗನೆ ಪತ್ತೆ ಹಚ್ಚುತ್ತದೆ. ಒಮ್ಮೆ ನೀವು ಅವರ ನಂಬಿಕೆಯನ್ನು ಕಳೆದುಕೊಂಡರೆ ಅದನ್ನು ಮತ್ತೆ ಗಳಿಸುವುದು ಬಹುತೇಕ ಅಸಾಧ್ಯ. ಹಾಗಾಗಿ ಅವರೊಂದಿಗೆ ಯಾವಾಗಲೂ ಪ್ರಾಮಾಣಿಕರಾಗಿರಿ. ತಪ್ಪು ಎರಡು, ಅವರ ರೆಕ್ಕೆಗಳನ್ನು ಕತ್ತರಿಸುವುದು. ಮಿಥುನ ರಾಶಿಯವರೊಂದಿಗೆ ನೀವು ಮಾಡಬಹುದಾದ ಅತಿ ದೊಡ್ಡ ಪಾಪವೆಂದರೆ ಅವರನ್ನು ಬೌದ್ಧಿಕವಾಗಿ ಬಂಧಿಸುವುದು. ನೆನಪಿಡಿ, ಮಿಥುನ ರಾಶಿಯ ಅಧಿಪತಿ ಬುಧಗ್ರಹ, ಬುದ್ಧಿ, ಜ್ಞಾನ ಮತ್ತು ಸಂವಹನದ ಕಾರಕ. ಅವರ ಮನಸ್ಸು ಒಂದು ಸ್ಪಂಜನಂತೆ ಜ್ಞಾನವನ್ನು, ಮಾಹಿತಿಯನ್ನು ಸದಾ ಹೀರಿಕೊಳ್ಳುತ್ತಲೇ ಇರುತ್ತದೆ. ಹಾಗಾಗಿ ಅವರ ಮೇಲೆ ಅತಿಯಾದ ಪೊಸೆಸಿವ್ನೆಸ್ ತೋರಿಸಿದರೆ, ಪ್ರತಿ ಕ್ಷಣವೂ ಎಲ್ಲಿದ್ದೀಯಾ, ಏನು ಮಾಡುತ್ತಿದ್ದೀಯಾ ಎಂದು ಪ್ರಶ್ನಿಸಿದರೆ ಅಥವಾ ಅವರನ್ನು ನಿಮ್ಮ ನಿಯಂತ್ರಣದಲ್ಲಿಟ್ಟುಕೊಳ್ಳಲು ಪ್ರಯತ್ನಿಸಿದರೆ ಅವರು ಉಸಿರುಗಟ್ಟಿದಂತೆ ಭಾವಿಸುತ್ತಾರೆ. ಇದರಲ್ಲಿ ಇನ್ನೊಂದು ಪ್ರಮುಖ ಅಂಶವಿದೆ, ಸುಳ್ಳು ಹೇಳುವುದು. ನೀವು ಅವರ ಬಳಿ ಸುಳ್ಳು ಹೇಳಿದರೆ ಅದು ಕೇವಲ ಒಂದು ಸುಳ್ಳಲ್ಲ, ಅದು ಅವರ ಬುದ್ಧಿವಂತಿಕೆಗೆ ನೀವು ಮಾಡಿದ ಅವಮಾನ. ನಾನು ನಿನ್ನನ್ನು ಸುಲಭವಾಗಿ ಮೂರ್ಖನನ್ನಾಗಿ ಮಾಡಬಲ್ಲೆ ಎಂದು ಹೇಳಿದಂತೆ. ಅವರ ತೀಕ್ಷ್ಣವಾದ ಮತ್ತು ಗಮನಿಸುವ ಮನಸ್ಸು ಸುಳ್ಳನ್ನು ಬಹಳ ಬೇಗನೆ ಪತ್ತೆ ಹಚ್ಚುತ್ತದೆ. ಒಮ್ಮೆ ನೀವು ಅವರ ನಂಬಿಕೆಯನ್ನು ಕಳೆದುಕೊಂಡರೆ ಅದನ್ನು ಮತ್ತೆ ಗಳಿಸುವುದು ಬಹುತೇಕ ಅಸಾಧ್ಯ. ಹಾಗಾಗಿ ಅವರೊಂದಿಗೆ ಯಾವಾಗಲೂ ಪ್ರಾಮಾಣಿಕರಾಗಿರಿ.
ತಪ್ಪು ಮೂರು, ಭಾವನೆಗಳ ಸುಳಿಯಲ್ಲಿ ಮುಳುಗಿಸುವುದು. ಇದು ಬಹಳ ಮುಖ್ಯವಾದ ಅಂಶ. ಮಿಥುನ ರಾಶಿಯವರು ಭಾವನೆಗಳಿಗಿಂತ ಹೆಚ್ಚಾಗಿ ತರ್ಕ ಮತ್ತು ಆಲೋಚನೆಗಳಿಗೆ ಪ್ರಾಮುಖ್ಯತೆ ನೀಡುತ್ತಾರೆ. ಅವರು ಭಾವನೆಗಳನ್ನು ಅನುಭವಿಸುವುದಿಲ್ಲ ಎಂದಲ್ಲ, ಆದರೆ ಅವರು ತಮ್ಮ ಭಾವನೆಗಳನ್ನು ಸಹ ಒಂದು ವಿಷಯದಂತೆ ವಿಶ್ಲೇಷಿಸಲು ಪ್ರಯತ್ನಿಸುತ್ತಾರೆ. ನೀವು ಅತಿಯಾದ ಭಾವನಾತ್ಮಕ ನಾಟಕ, ಕಣ್ಣೀರು ಅಥವಾ ಬ್ಲೇಮ್ ಗೇಮ್ ಮಾಡಿದರೆ ಅವರು ಅದರಿಂದ ದೂರ ಸರಿಯುತ್ತಾರೆ. ಸಮಸ್ಯೆ ಒಂದು ಬಂದಾಗ ಅದರ ಬಗ್ಗೆ ಕೂತು ತರ್ಕಬದ್ಧವಾಗಿ ಮಾತನಾಡಿ ಪರಿಹಾರ ಹುಡುಕುವುದು ಅವರ ಸ್ವಭಾವ. ಭಾವನಾತ್ಮಕ ಸ್ಫೋಟಗಳನ್ನು ಎದುರಿಸಲು ಅವರಿಗೆ ಕಷ್ಟವಾಗುತ್ತದೆ. ಕೆಲವೊಮ್ಮೆ ಅವರು ಕೋಪಗೊಂಡಾಗ ಅಥವಾ ದುಃಖದಲ್ಲಿದ್ದಾಗ ಭಾವನಾತ್ಮಕವಾಗಿ ದೂರವಾದಂತೆ ಕಾಣಬಹುದು. ಅವರು ನಿಮ್ಮನ್ನು ನಿರ್ಲಕ್ಷಿಸುತ್ತಿದ್ದಾರೆ ಎಂದು ಭಾವಿಸಬೇಡಿ. ಅದು ಅವರ ಭಾವನೆಗಳನ್ನು ತಮ್ಮದೇ ರೀತಿಯಲ್ಲಿ, ಅಂದರೆ ತರ್ಕಬದ್ಧವಾಗಿ ಅರ್ಥಮಾಡಿಕೊಳ್ಳಲು ತೆಗೆದುಕೊಳ್ಳುವ ಸಮಯ. ಅವರಿಗೆ ಆ ಸಮಯವನ್ನು ನೀಡಿ. ಭಾವನಾತ್ಮಕ ಒತ್ತಡ ಹಾಕಿದರೆ ಅವರು ಇನ್ನಷ್ಟು ದೂರ ಸರಿಯುತ್ತಾರೆ. ತಪ್ಪು ನಾಲ್ಕು, ಅವರ ದ್ವಂದ್ವ ಸ್ವಭಾವವನ್ನು ಟೀಕಿಸುವುದು. ಮಿಥುನ ರಾಶಿಯವರ ಮೇಲೆ ಎರಡು ಮುಖದವರು ಅಥವಾ ಅಸ್ಥಿರರು ಎಂಬ ಪಟ್ಟಿಯನ್ನು ಸುಲಭವಾಗಿ ಕಟ್ಟಲಾಗುತ್ತದೆ. ಆದರೆ ಇದು ಸತ್ಯದ ಒಂದು ಮುಖ ಮಾತ್ರ. ಅವರ ಈ ದ್ವಂದ್ವ ಸ್ವಭಾವ ವಾಸ್ತವದಲ್ಲಿ ಅವರ ಅತಿದೊಡ್ಡ ಶಕ್ತಿಗಳಲ್ಲಿ ಒಂದಾಗಿದ್ದು, ಅದೇ ಹೊಂದಾಣಿಕೆ ಮತ್ತು ಬಹುಮುಖತ್ವ. ಅವರು ತಮ್ಮ ನಿರ್ಧಾರವನ್ನು ಬದಲಾಯಿಸಿದರೆ ಅದು ಅವರು ಗೊಂದಲದಲ್ಲಿದ್ದಾರೆ ಎಂದರ್ಥವಲ್ಲ. ಬದಲಾಗಿ ಹೊಸ ಮಾಹಿತಿ ಅಥವಾ ಒಳ್ಳೆಯ ಆಯ್ಕೆ ಸಿಕ್ಕಾಗ ಅದನ್ನು ಸ್ವೀಕರಿಸಲು ಅವರು ಸಿದ್ಧರು ಎಂದು ಅರ್ಥ. ನೀವು ಮತ್ತೆ ನಿನ್ನ ಮನಸ್ಸನ್ನು ಬದಲಾಯಿಸಿದೆ ಎಂದು ಅವರನ್ನು ಕೇಳುವುದು ಅವರಿಗೆ ಮಾಡುವ ದೊಡ್ಡ ಅವಮಾನಗಳಲ್ಲಿ ಒಂದು. ಅವರ ಈ ದ್ವಂದ್ವ ಸ್ವಭಾವದಿಂದಲೇ ಅವರು ಯಾವುದೇ ವಿಷಯದ ಎರಡೂ ಬದಿಗಳನ್ನು ನೋಡಬಲ್ಲರು. ಇದು ಅವರನ್ನು ಉತ್ತಮ ಮಧ್ಯವರ್ತಿಗಳನ್ನಾಗಿ ಮಾಡುತ್ತದೆ. ಅವರ ಈ ದ್ವಂದ್ವ ಸ್ವಭಾವವನ್ನು ಟೀಕಿಸುವುದ ಬದಲು ಯಾವುದೇ ಪರಿಸ್ಥಿತಿಗೆ ಹೊಂದಿಕೊಳ್ಳುವ ಅವರ ಅದ್ಭುತ ಸಾಮರ್ಥ್ಯವನ್ನು ಪ್ರಶಂಸಿಸಿ. ತಪ್ಪು ಐದು, ಬೇಸರದ ಪಾಪ. ಒಂದು ವಾಕ್ಯದಲ್ಲಿ ಹೇಳಬೇಕೆಂದರೆ ಮಿಥುನ ರಾಶಿಯವರ ಪಾಲಿಗೆ ಬೇಸರವೇ ಪರಮಶತ್ರು. ಏಕತಾನ್ಯತೆ, ಪುನರಾವೃತ್ತಿ ಮತ್ತು ಯಾವುದೇ ಹೊಸತನವಿಲ್ಲದ ಜೀವನ ಅವರನ್ನು ಮಾನಸಿಕವಾಗಿ ಕೊಲ್ಲುತ್ತದೆ. ಅವರ ಮನಸ್ಸು ಸದಾ ಹೊಸ ಸವಾಲುಗಳನ್ನು, ಹೊಸ ಆಸಕ್ತಿಗಳನ್ನು ಹುಡುಕುತ್ತಿರುತ್ತದೆ. ಇದೇ ಕಾರಣಕ್ಕೆ ಅವರು ಒಂದೇ ಸಮಯದಲ್ಲಿ ಹಲವು ಕೆಲಸಗಳನ್ನು ಮಾಡಲು ಇಷ್ಟಪಡುತ್ತಾರೆ, ಆದರೆ ಕೆಲವೊಮ್ಮೆ ಯಾವುದನ್ನೂ ಪೂರ್ಣಗೊಳಿಸುವುದಿಲ್ಲ. ಇದು ಸೋಮಾರಿತನವಲ್ಲ, ಅವರ ಕುತೂಹಲ ಬೇರೆಡೆಗೆ ಹಾರಿದೆ ಎಂದು ಅರ್ಥ. ಸಂಬಂಧಗಳಲ್ಲಿ ಇದರ ಅರ್ಥ ನೀವು ಎಂದಿಗೂ ಪ್ರೆಡಿಕ್ಟಬಲ್ ಆಗಬಾರದು. ಆಗಾಗ ಅನಿರೀಕ್ಷಿತ ಉಡುಗೊರೆಗಳನ್ನು ನೀಡುವುದು, ಹೊಸ ನಗರಗಳಿಗೆ ಪ್ರವಾಸ ಹೋಗುವುದು ಅಥವಾ ಹೊಸ ಹವ್ಯಾಸಗಳನ್ನು ಒಟ್ಟಿಗೆ ಪ್ರಯತ್ನಿಸುವುದು, ಇಂಥ ವಿಷಯಗಳು ಸಂಬಂಧವನ್ನು ಜೀವಂತವಾಗಿಡುತ್ತವೆ. ನೀವು ಅವರನ್ನು ಬೌದ್ಧಿಕವಾಗಿ ಮತ್ತು ಅನುಭವಗಳ ಮೂಲಕ ಸದಾ ಎಂಗೇಜ್ ಆಗಿ ಇಟ್ಟಿದರೆ ಅವರು ನಿಮ್ಮನ್ನು ಬಿಟ್ಟು ಎಲ್ಲಿಗೂ ಹೋಗುವುದಿಲ್ಲ. ತಪ್ಪು ಆರು, ಸಂದೇಶವಾಹಕನನ್ನು ನಿರ್ಲಕ್ಷಿಸುವುದು. ಇದು ಬಹಳ ಸೂಕ್ಷ್ಮವಾದ ತಪ್ಪು, ಆದರೆ ಮಿಥುನ ರಾಶಿಯವರಿಗೆ ಅತಿ ಹೆಚ್ಚು ನೋವು ಕೊಡುವ ವಿಷಯ. ಅದೇ ಅವರ ಮಾತನ್ನು ಕೇಳದಿರುವುದು. ಅವರ ಅಧಿಪತಿ ಬುಧ ದೇವತೆಗಳ ಸಂದೇಶವಾಹಕ. ಸಂವಹನ ಮಾಡುವುದು, ಮಾಹಿತಿಯನ್ನು ಹಂಚಿಕೊಳ್ಳುವುದು ಅವರ ಮೂಲಭೂತ ಸ್ವಭಾವ. ನೀವು ಅವರು ಮಾತನಾಡುವಾಗ ಫೋನ್ ನೋಡುವುದು, ಅವರ ಮಾತನ್ನು ಮಧ್ಯದಲ್ಲಿ ಕತ್ತರಿಸುವುದು ಅಥವಾ ಅವರ ಆಲೋಚನೆಗಳನ್ನು ತಳ್ಳಿಹಾಕುವುದು ಅವರ ಅಸ್ತಿತ್ವವನ್ನೇ ನಿರಾಕರಿಸಿದಂತೆ. ಅವರಿಗೆ ನಾನು ಆಗಲೇ ಹೇಳಿದೆನೆ ಎಂದು ಹೇಳಲು ಇಷ್ಟವಿಲ್ಲ, ಯಾಕೆಂದರೆ ಮೊದಲ ಬಾರಿಗೆ ಹೇಳಿದಾಗ ನೀವು ಗಮನಿಸಿ ಕೇಳಲಿಲ್ಲ ಎಂದು ಅದು ಸೂಚಿಸುತ್ತದೆ. ಅವರು ನಿಮ್ಮೊಂದಿಗೆ ಗಂಟೆಗಳ ಹಾಗೆ ಮಾತನಾಡುತ್ತಿದ್ದರೆ ಅದು ಕೇವಲ ಹರಟೆ ಅಲ್ಲ, ಅದು ಅವರ ಪ್ರೀತಿ ಮತ್ತು ವಿಶ್ವಾಸವನ್ನು ತೋರಿಸುವ ಒಂದು ರೀತಿ. ಅವರ ಮಾತಿಗೆ ಬೆಲೆ ಕೊಡಿ, ಉತ್ತಮ ಸಂವಾದದಲ್ಲಿ ತೊಡಗಿಸಿಕೊಳ್ಳಿ.
ಮಿಥುನ ರಾಶಿಯವರನ್ನು ಅರ್ಥಮಾಡಿಕೊಳ್ಳುವುದು ಒಂದು ಕಲೆ. ಒಮ್ಮೆ ನೀವು ಈ ಕಲೆಯನ್ನು ಕರಗತ ಮಾಡಿಕೊಂಡರೆ ಅವರು ನಿಮ್ಮ ಜೀವನದಲ್ಲಿ ಅತ್ಯಂತ ನಿಷ್ಠಾವಂತ, ವಿನೋದಮಯ ಮತ್ತು ಪ್ರೀತಿಯ ಸ್ನೇಹಿತರು, ಸಂಗಾತಿಗಳು ಅಥವಾ ಕುಟುಂಬ ಸದಸ್ಯರಾಗುತ್ತಾರೆ. ಅವರ ಬುದ್ಧಿವಂತಿಕೆಯನ್ನು ಗೌರವಿಸಿ, ಅವರ ಸ್ವಾತಂತ್ರ್ಯಕ್ಕೆ ಬೆಲೆ ಕೊಡಿ ಮತ್ತು ಅವರ ಕುತೂಹಲಕ್ಕೆ ಜೊತೆಯಾಗಿ. ಆಗ ಅವರ ಹೃದಯದ ಬಾಗಿಲು ನಿಮಗಾಗಿ ಸದಾ ತೆರೆದಿರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಜ್ಯೋತಿಷ್ಯದ ಬಗ್ಗೆ ಇಂಥ ಇನ್ನಷ್ಟು ಆಳವಾದ ವಿಶ್ಲೇಷಣೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.